Hi friends, welcome back to my channel. Last ಲಾಗಲ್ಲಿ ಹೇಳ್ದಾಗೆ ಮಧುಗಿರಿ ಬೆಟ್ಟಕ್ಕೆ ಹೋಗಿದ್ವಿ ಮತ್ತು ಸಿದ್ದರ ಬೆಟ್ಟಕ್ಕೆ ಬಂದ್ವಿ ಅಂತ ಹೇಳಿದ್ನಲ್ಲ, ಅದೇ ಥರ ಲಾಸ್ಟ್ ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾವು ಇಲ್ಲಿಂದ ಆರ್ಚ್ ಇದೆಯಲ್ಲ, ಅಲ್ಲಿಂದ ನಾವು ಸಿದ್ದರ ಬೆಟ್ಟ ಹತ್ತೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಾನಂತೂ ಟಯರ್ಡ್ ಆಗಿದೆ, ಬರಲ್ಲ ಅಂತ ಹೇಳಿದೆ. ಬಟ್ ತುಂಬ ಹತ್ರ ಇದೆ, ತುಂಬ ಹತ್ರ ಇದೆ ಅಂತ ಕರ್ಕೊಂಡು ಹೋದರು. ಬಟ್ ಹೋಗ್ತಾ ಹೋಗ್ತಾನೆ ಗೊತ್ತಾಗಿದ್ದು ಎಷ್ಟು ದೂರ ಇದೆ ಅಂತಂತಂದ್ಬಿಟ್ಟು. ಹತ್ತುತ್ತಾ ಹತ್ತುತ್ತಾ ಅಂತೂ ಬೆಟ್ಟ ಹತ್ತುತ್ತಾ ಹತ್ತುತ್ತಾ ಎನರ್ಜಿ ಡೌನ್ ಆಗ್ತಾ ಇತ್ತು. ಅದು ಬೇರೆ ನಾವು ಹೊರಟಿದ್ದು 1 ಗಂಟೆ ಬಿಸಿಲಲ್ಲಿ. 1 ಗಂಟೆ ಬಿಸಿಲಲ್ಲಿ ಹೇಗಿರುತ್ತೆ ಅಲ್ವಾ ಹತ್ತೋದಕ್ಕೆ, ಎನರ್ಜಿ ಫುಲ್ ಡೌನ್ ಆಗ್ತಾನೆ ಇತ್ತು. ಲಂಚ್ ಬೇರೆ ಮಾಡಿರಲಿಲ್ಲ. ಹೋಗ್ತಾ ಇದ್ದೀವಿ ಬೆಟ್ಟ ಹತ್ಕೊಂಡು. ಸ್ವಲ್ಪ ಹೊತ್ತು ಬೆಟ್ಟ ಹತ್ತೋದು, ಆಮೇಲೆ ಅಲ್ಲಲ್ಲಿ ರೆಸ್ಟ್ ಮಾಡೋದು, ಆಮೇಲೆ ಸ್ನ್ಯಾಕ್ಸನ್ನು ಅಲ್ಲಿ ಚುರುಮುರಿ ಆಗಿರಲಿ, ಆಮೇಲೆ ಪೈನಾಪಲ್ಲು ಅದು ಇದು ತಿಂದ್ಕೊಂಡು ನಿಧಾನಕ್ಕೆ ರೆಸ್ಟ್ ಮಾಡಿ ಮತ್ತೆ ನಾವು ಜರ್ನಿನ ಸ್ಟಾರ್ಟ್ ಮಾಡೋದು. ಅದೇ ಥರ ಮಾಡಿದ್ವಿ. ಹೋಗೋದು, ನೆರಳಿರೋ ಕಡೆ ರೆಸ್ಟ್ ಮಾಡೋದು, ಆಮೇಲೆ ಹೋದ್ವಿ. ಯಾಕಂದರೆ ಎನರ್ಜಿ ಅಷ್ಟು ಇರಲಿಲ್ಲ ನಮ್ಗೆ ಯಾರಿಗೂ. ಅಂತೂ ಇಂತೂ ಅರ್ಧಕ್ಕೆ ಬಂದ್ವಿ, ಹೋಗ್ತಾ ಇದ್ದೀವಿ ಈಗ. ಸೇಮು ಶಿವಗಂಗೆ ಹತ್ತದಾಗೆ ಹೆಂಗಿರುತ್ತೆ ಎಕ್ಸ್ಪೀರಿಯೆನ್ಸು, ಸೇಮ್ ಅದೇ ಥರ ಅದೇ ಎಕ್ಸ್ಪೀರಿಯೆನ್ಸ್ ಇದು. ನನಗೇನು ಶಿವಗಂಗೆಗಿಂತ ಇದೇ ಸ್ವಲ್ಪ ಟಫ್ ಅನ್ನಿಸ್ತು. ಯಾಕೆ ಅಂತ ಗೊತ್ತಿಲ್ಲ, ನನಗೆ ಸ್ಟ್ರೈನ್ ಆಗಿರೋದ್ರಿಂದ ಆ ಥರ ಅನ್ನಿಸ್ತೋ ಇಲ್ಲ ಅಂತಂದರೆ ಎರಡು ಸೇಮ್ ಏನೋ ನನಗಂತೂ ಗೊತ್ತಿಲ್ಲ. ಬಟ್ ಶಿವಗಂಗೆಗಿಂತ ಸ್ವಲ್ಪ ಟಫ್ ಅಂತ ಅನ್ನಿಸ್ತಿದ್ದು. ಆ್ಯಸ್ it is same ಅಂದ್ಕೊಳ್ತೀನಿ ಎರಡೂ. ಮೇಲ್ಗಡೆಯಿಂದ ವ್ಯೂ ಅಂತೂ ತುಂಬ ಚೆನ್ನಾಗಿದೆ. ಮೇಲ್ಗಡೆಯಿಂದ ಎಷ್ಟು ಚೆನ್ನಾಗಿದೆ ಅಲ್ವಾ ವ್ಯೂ.
ಗುಹೆ ಹತ್ರ ಬಂದ್ವಿ. ಈ ಗುಹೆ ಒಳಗಡೆ ಹೋಗಬೇಕಾದ್ರೆ ಇಲ್ಲಿ ನೀರು ಹರಿತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಹರಿತಾ ಇದೆ ನೀರು. ಒಳಗಡೆ ದೇವಸ್ಥಾನದಿಂದ ಹರಿತಾ ಇರೋ ನೀರಿಲ್ಲಿ. ದೇವಸ್ಥಾನದ ಒಳಗಡೆ ಹೋಗ್ತಾ ಇಲ್ಲಿ ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ, ಈ ನೀರು ಎಷ್ಟು ಕೋಲ್ಡ್ ಇರುತ್ತಂತಂದರೆ ಫ್ರಿಜ್ಜಲ್ಲಿ ನಾವು ಇಡ್ತೀವಲ್ಲ, ಫ್ರಿಜ್ಜಲ್ಲಿ ಹಿಟ್ಟಿಡೋದಕ್ಕಿಂತ ಸಿಕ್ಕಾಪಟ್ಟೆ ಕೋಲ್ಡ್ ಅಂದರೆ ಸಿಕ್ಕಾಪಟ್ಟೆ ಕೋಲ್ಡ್, ಕಾಲಿಡೋದಕ್ಕೆ ಆಗಲ್ಲ, ಅಷ್ಟು ಕೋಲ್ಡ್ ಇದೆ ಅಲ್ಲಿ ನೀರು ಮಾತ್ರ. ಗುಹೆ ಒಳಗಡೆ ಎಷ್ಟು ತಂಪಾಗಿದೆ ಅಂತಂದರೆ ಆ ಗುಹೆ ಎಲ್ಲ ಬಂಡೆಗಳ ಮಧ್ಯೆ ಬೇಸಿಗೆಗಾಲದಲ್ಲಂತೂ ಹೇಳಿ ಮಾಡಿಸಿದ ಜಾಗ ಇಲ್ಲಿ ಸ್ಟೇ ಮಾಡೋದಕ್ಕೆ ಅಷ್ಟು ತಂಪಾಗಿರುತ್ತೆ. ಸಿಕ್ಕಾಪಟ್ಟೆ ನೀರು ಮುಟ್ಟಿದ್ರೇ ಕೆಳಗಡೆ ಕೋಲ್ಡು. ಇಲ್ಲಿ ಮತ್ತು ಇಲ್ಲಿ ತಲೆ ಮೇಲೆ ನೀರು ಹಾಕ್ತಾರೆ, ಅದು ಎಷ್ಟು ಕೋಲ್ಡ್ ಇರುತ್ತೆ ಅಂತಂದರೆ ತಲೆ ಮೇಲೆ ನೀರು ಇಸ್ಕೊಂಡ್ರೆ ಹಂಗೆ ನಡ್ಕನೇ ಬಂದ್ಬಿಡ್ತು. ಸೈಡಲ್ಲಿ ನೀವು ನೋಡ್ತಾ ಇರೋದೆಲ್ಲ ಪ್ರಸಾದ ಇಟ್ಕೊಂಡಿದ್ದಾರೆ ನೋಡಿ. ಇದು ಶಿವನ ದೇವಸ್ಥಾನ. ಆ್ಯಕ್ಚುಲಿ ಅಲ್ಲಿ ಫೋಟೋ ತೆಗಿಯೋ ಹಾಗೆ ಇರಲಿಲ್ಲ, ನಮಗೆ ಗೊತ್ತಿರೋರೇ ಇರೋದ್ರಿಂದ ನಮಗೆ ವೀಡಿಯೋ ತೆಗಿಯೋಕ್ಕೆ ಫೋಟೋ ತೆಗಿಯೋಕ್ಕೆ ಬಿಟ್ಟರು. ಇಲ್ಲಿಂದ ಹೊರಗಡೆ ಹೋದರೆ ನಾವು ಬರ್ತಾನೆ ರೈಟ್ ಸೈಡ್ಗೆ ಒಂದು ಗುಹೆ ಸಿಗುತ್ತೆ. ಆ ಗುಹೆ ಒಳಗಡೆ ಕೆಳಗಡೆ ಆ ಗುಹೆಯಿಂದ ಕೆಳಗಡೆ ಹೋಗೋದಕ್ಕೆ ದಾರಿ ಇದೆಯಂತೆ. ಮತ್ತು ಕೆಲವೊಂದು ರಹಸ್ಯಗಳು, ತಪಸ್ವಿಗಳೆಲ್ಲ ತಪಸ್ಸು ಮಾಡ್ತಿದ್ರಲ್ಲ ಆ ಜಾಗ ಎಲ್ಲ ಒಂಥರ ರಹಸ್ಯಗಳೆಲ್ಲ ಅಲ್ಲಿ ಇದೆಯಂತೆ, ಇಂಟ್ರೆಸ್ಟಿಂಗ್ ಎಲ್ಲ ಇದೆಯಂತೆ, ತೋರಿಸ್ತೀನಿ ಅಂತ ಹೇಳಿದ್ರು. ಅಲ್ಲಿ ಗೊತ್ತಿರೋರೇ ಇದ್ರಲ್ಲ ನಮಗೆ, ಅವ್ರು ತೋರಿಸ್ತೀನಿ ಅಂತ ಹೇಳಿದ್ರು. ಆದರೆ ನಮಗೆ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಹೋಗಲಿಲ್ಲ ಅಲ್ಲಿಗೆ. ಅಂತೂ ಇಂತೂ ಕಾರ್ತಿಕ ಮಾಸದಲ್ಲಿ ಶಿವನ ದರ್ಶನ ಅಂತೂ ಪಡೆದ್ವಿ ಈ ಪುಣ್ಯಕ್ಷೇತ್ರದಲ್ಲಿ. ಅದೇ ಒಂದು ದೊಡ್ಡ ಖುಷಿ. Thank you for watching. Do subscribe.